ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ಅಜಿತ್ ಆ ವೀರನ್ ಮರ್ಡರ್ ಕೇಸ್ ಬಗ್ಗೆ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಎಲ್ಲವುದನ್ನು ಚೆಕ್ ಮಾಡ್ತಾ, ಇನ್ನೂ ಈ ವೀರನ್ ಯಾರು ಕೊಲೆ ಮಾಡಿರೋದು ಅಂತ ಗೊತ್ತೇ ಆಗಲಿಲ್ವಲ್ಲ ಅಂತ ಲ್ಯಾಪ್ಟಾಪಲ್ಲಿ ಎಲ್ಲ ಚೆಕ್ ಮಾಡ್ತಿರುವಾಗ ಅಜಿತ್ ಮತ್ತು ಭೂಮಿ ಹಿಂದೆ ಒಬ್ಬ ರೌಡಿ ನಿಂತ್ಕೊಂಡಿರೋದನ್ನು ಅಜಿತ್ ನೋಡ್ತಾನೆ. ಆಗ ಅಜಿತ್ಗೆ ಶಾಕ್ ಆಗುತ್ತೆ. ಅವತ್ತು ಗೋಲ್ಡೌನ್ನಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡಿದವನು ಇದೇ ರೌಡಿ. ಇವನು ಭೂಮಿ ತಂದೆ ಕೊಲೆ ಆಗಿದ್ದಲ್ಲಿಂದ ಭೂಮಿನ ಫಾಲೋ ಮಾಡ್ತಿರಬಹುದಾ ಅಂತ ಅಜಿತ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡಿರ್ತಾನೆ. ಅಲ್ಲಿಗೆ ಭೂಮಿ ಬಂದು, ಸಾಹೇಬ್ರೆ ಕಾಫಿ ಕುಡೀರಿ ಅಂತ ಹೇಳ್ತಾನೆ. ಆಗ ಅಜಿತ್ ಸುಮ್ಮನೆ ಕೂತ್ಕೊಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಏನಾಯ್ತು ಸಾಹೇಬ್ರೆ, ಏನಾದರೂ ಟೆನ್ಷನ್ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಬಾ ಇಲ್ಲಿ ಕೂತ್ಕೋ ಅಂತ ಭೂಮಿನ ಕುಳಿಸ್ತಾನೆ. ಕುಳಿಸ್ಕೊಂಡು ಭೂಮಿಗೆ ಲ್ಯಾಪ್ಟಾಪಲ್ಲಿರೋ ಆ ರೌಡಿ ಫೋಟೋನ ಅಜಿತ್ ತೋರಿಸ್ತಾನೆ. ಅದನ್ನು ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಸಾಹೇಬ್ರೆ, ಅವತ್ತು ಇವನು ನನ್ನನ್ನು ಗೋಲ್ಡೌನ್ನಲ್ಲಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟವನು ಅಲ್ಲ ಸಾಹೇಬ್ರೆ, ಇವನು ಯಾಕೆ ನಮ್ಮ ಹತ್ರ ಇದ್ದಾನೆ ಅಂತ ಭೂಮಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಇವನೊಬ್ಬ ಸುಪಾರಿ ರೌಡಿ, ಇವನಿಗೆ ಯಾರು ಸುಪಾರಿ ಕೊಟ್ಟಿದ್ದಾರೋ ಅವ್ರಿಗೆ ನಮ್ಮ ಬಗ್ಗೆ ರಿಪೋರ್ಟ್ ಕೊಡೋದಕ್ಕೆ ಈ ವಿಡಿಯೋನ ಮಾಡ್ತಿರ್ಬೋದು ಅಂತ ಅಜಿತ್ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅವತ್ತು ಇವನು ನನ್ನನ್ನು ಕುತ್ತಿಗೆ ಹಿಸ್ಕಿ ಕೊಲ್ಲೋದಕ್ಕೆ ಬಂದಿದ್ದ, ಅಷ್ಟರಲ್ಲಿ ಶ್ರವಣ್ ಸಾಹೇಬ್ರು ಬಂದು ನನ್ನನ್ನು ಕಾಪಾಡಿಬಿಟ್ರು ಅಂತ ಭೂಮಿ ಹೇಳಿದಾಗ ಅಜಿತ್ ಕೇಳ್ತಾನೆ, ಅದಕ್ಕಿಂತ ಮುಂಚೆ ಇವನನ್ನು ಎಲ್ಲಾದರೂ ನೋಡಿದ ನೆನಪಿದ್ಯಾ ನಿನಗೆ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಇವನು ನನ್ನ ತಂದೆ ಸಾಯೋದಕ್ಕಿಂತ ಸ್ವಲ್ಪ ದಿನದ ಮುಂಚೆ ನಮ್ಮನೆ ರೋಡಲ್ಲಿ ಸಿಕ್ಕಿದ್ದ. ನಾನು ಸೈಕಲಲ್ಲಿ ಬರಬೇಕಾದ್ರೆ ನನಗೆ ಸೈಕಲ್ಗೆ ಡಿಕ್ಕಿ ಹೊಡೆದು ಕೆಳಗೆ ಬೀಳಿಸಿದ್ದ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಮೇಲೆ ನಿನ್ನನ್ನೇನಾದರೂ ಫಾಲೋ ಮಾಡಿದ್ನಾ, ಮತ್ತೇನಾದರೂ ತೊಂದರೆ ಕೊಟ್ಟಿದ್ನಾ ನೆನಪು ಮಾಡ್ಕೊ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಮತ್ತೇನೂ ಮಾಡಿಲ್ಲ ಅಂತ ಹೇಳ್ತಾಳೆ. ಆಗ ಅಜಿತ್ಗೆ ಅನುಮಾನ ಶುರುವಾಗತ್ತೆ, ಎಲ್ಲೋ ಏನೋ ಮಿಸ್ ಹೊಡಿತಿದ್ಯಲ್ಲ, ನೀನು ಮೊದಲು ಸಿಕ್ಕಿದಾಗ ನಿನ್ನನ್ನು ಗುರ್ತು ಹಿಡಿಲಿಲ್ಲ ಅವನು, ಆಮೇಲೆ ನಿನ್ನ ತಂದೆ ಕೊಲೆ ಆದಮೇಲೆ ನಿನ್ನನ್ನು ವಿಡಿಯೋ ಮಾಡ್ತಿದ್ದಾನೆ ಅಂದರೆ ಇಲ್ಲಿ ಏನೋ ನಡೀತಿದೆ, ಅಂದರೆ ಅವನು ನಿನಗೆ ಡಿಕ್ಕಿ ಹೊಡೆದ ಮೇಲೆ ನೀನು ವೀರಣ್ಣನ ಮಗಳು ಅಂತ ಅವನಿಗೆ ಗೊತ್ತಾಗಿದೆ. ಆಗ ಅಜಿತ್ ಆ ರೌಡಿ ಬಗ್ಗೆ ಹಿಂದೆ ನಡೆದಿರೋದನ್ನೆಲ್ಲ ನೆನಪು ಮಾಡಿಕೊಂಡು, ಅಂದರೆ ನಿಮ್ಮ ತಂದೆ ಬಗ್ಗೆ ಅವನಿಗೆ ನೀನೇ ಟಾರ್ಗೆಟ್ ಆಗಿದ್ದೆ ಅಂತ ನನಗೀಗ ಅನ್ನಿಸ್ತಿದೆ ಅಂತ ಅಜಿತ್ ಹೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅವನಿಗೇನಾದರೂ ನನ್ನನ್ನು ಕೊಲ್ಲೋ ಉದ್ದೇಶ ಇದ್ದಿದ್ರೆ ಅವತ್ತೇ ನನ್ನನ್ನು ಸಾಯಿಸ್ತಿದ್ದ ಅಲ್ವಾ, ಆದರೆ ನಮ್ಮ ತಂದೆ ಸತ್ತ ಮೇಲೆ ಅವನು ನನ್ನ ಹಿಂದೆ ಯಾಕೆ ಬಿದ್ದಿದ್ದ ಅಂತ ಭೂಮಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ನನಗೂ ಅರ್ಥ ಆಗದಿರೋ ಪ್ರಶ್ನೆ.
ಅಂದರೆ ಭೂಮಿ, ಒಂದು ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ, ಈ ರೌಡಿಗೂ ನಿಮ್ಮ ತಂದೆ ಸಾವಿಗೂ ಏನೋ ಸಂಬಂಧ ಇದೆ. ಆಗ ಭೂಮಿ ಹೇಳ್ತಾಳೆ, ಅಂದರೆ ನಮ್ಮ ತಂದೆನ ಕೊಲೆ ಮಾಡಿರೋದು ಇವನೇ ಇರಬಹುದು ಅಂತ ಹೇಳ್ತಿದ್ದೀರಾ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ತುಂಬ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮ ತಂದೆ ಕೊಂದಿರೋದು ಇವನೇ. ಅದಕ್ಕೆ ಅವನು ಕೊಲೆ ಆದಮೇಲೆ ಏನೇನು ಬೆಳವಣಿಗೆ ಆಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಿನ್ನ ಸುತ್ತಮುತ್ತ ಓಡಾಡ್ತಿದ್ದಾನೆ ಅಂತ ಹೇಳಿದಾಗ ಭೂಮಿ ತುಂಬಾ ಅಳ್ತಾಳೆ. ಇವನು ಯಾರು ಅಂತ ನನಗೆ ಗೊತ್ತಿಲ್ಲ, ನಮ್ಮ ತಂದೆಗೂ ಇವನ ಬಗ್ಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಯಾಕೆ ಸಾಹೇಬ್ರೆ ಇವನು ನನ್ನ ತಂದೆನ ಕೊಲೆ ಮಾಡ್ದ ಅಂತ ಭೂಮಿ ಕೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಹೇಳ್ತಾ ಇದ್ದೀನಲ್ಲ ಭೂಮಿ, ಇವನೊಬ್ಬ ಸುಪಾರಿ ಕಿಲ್ಲರ್, ದುಡ್ಡಿಗೋಸ್ಕರ ಈ ಕೆಲಸ ಮಾಡಿದಾನೆ. ಇವನನ್ನು ಯಾರು ಈ ಕೆಲಸ ಮಾಡೋದಕ್ಕೆ ಬಳಸ್ಕೊಂಡಿದ್ದಾರೋ ಅವ್ರಿಗೆ ನಿನ್ನ ತಂದೆ ಸಾಯೋದು ಬೇಕಾಗಿತ್ತು. ತಕ್ಷಣ ಅಜಿತ್ ಕಾನ್ಸ್ಟೇಬಲ್ಗೆ ಫೋನ್ ಮಾಡಿ, ರೀ ಸದಾನಂದ್ ಅವರೇ, ವೀರಣ್ಣ ಸತ್ತ ದಿನ ಟವರ್ ಹತ್ರ ಇರೋ ಫೋನ್ ನಂಬರ್ಗಳೆಲ್ಲ ನನಗೆ ಬೇಕು, ಅದನ್ನೆಲ್ಲ ಆದಷ್ಟು ಬೇಗ ನನಗೆ ಕಳಿಸಿ ಅಂತ ಅಜಿತ್ ಹೇಳ್ತಾನೆ. ಆಗ ಕಾನ್ಸ್ಟೇಬಲ್ ಸರಿ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಆ ರೌಡಿ ಏನಾದರೂ ಸಿಗಾಕೊಂಡು ಬಿಟ್ಟರೆ ನಮ್ಮ ಅಪ್ಪನ ಅವನೇ ಕೊಂದಿರೋದು ಅಂತ ಸಾಬೀತಾಗಿ ನಮ್ಮಮ್ಮ ಬಿಡುಗಡೆ ಆಗ್ತಾರೆ ಅಲ್ವಾ ಸಾಹೇಬ್ರೆ ಅಂತ ತುಂಬಾ ಖುಷಿಯಿಂದ ಭೂಮಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಅಂತ ಹೇಳ್ತಾನೆ. ಈ ಕಡೆ ಸಂಗೀತ ತರಕಾರಿ ಎಲ್ಲ ಕಟ್ ಮಾಡ್ತಿರ್ತಾರೆ. ಅಲ್ಲಿಗೆ ಭೂಮಿ ಬಂದು, ಅತ್ತೆ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಲಾ ಅಂತ ಕೇಳ್ತಾರೆ. ಆಗ ಸಂಗೀತ ಹೇಳ್ತಾರೆ, ಸರಿನಮ್ಮ ಅಂತ ಹೇಳಿ, ಏನಮ್ಮ ಭೂಮಿ ನಿನ್ನ ಮುಖದಲ್ಲಿ ಇವತ್ತು ಹೊಸ ಕಳೆ ಕಾಣಿಸ್ತಿದೆಯಲ್ಲ ಅಂತ ಹೇಳ್ತಾರೆ. ಏನು ವಿಷಯ ನಮ್ಮ ಭೂಮಿ ಅಂತ ಸಂಗೀತ ಕೇಳಿದಾಗ ಭೂಮಿ ಹೇಳ್ತಾರೆ, ಅದು ನಮ್ಮಮ್ಮ ಬೇಗ ಹೊರಗಡೆ ಬರ್ತಾರೆ ಅನ್ನೋ ಖುಷಿ ಅತ್ತೆ ಅಂತ ಹೇಳ್ತಾಳೆ. ಆಗ ಸಂಗೀತ ಕೇಳ್ತಾಳೆ, ಹೌದೇನಾ ಅಮ್ಮ, ಹೇಗೆ ಬೇಗ ಹೊರಗಡೆ ಬರ್ತಾರೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನಮ್ಮ ತಾಯಿ ವಿಷಯದಲ್ಲಿ ಹೊಸ ಕೇಸ್ಗಳು ಸಿಕ್ಕಾಕೊಂಡು ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ದೇವ್ಯಾನಿ ಕೇಳಿಸ್ಕೊಳ್ತಾಳೆ. ನಮ್ಮ ತಾಯಿ ಬೇಗ ಬಿಡುಗಡೆ ಆಗಲಿ ಅಂತ ದೇವಸ್ಥಾನಕ್ಕೆ ಅರ್ಚನೆ ಮಾಡೋದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ನಿಮ್ಮ ತಾಯಿ ಬೇಗ ಬಿಡುಗಡೆ ಆಗಲಿ ಅಂತ ನಾನು ಆ ದೇವರನ್ನ ಕೇಳ್ಕೊಳ್ತೇನೆ ಅಂತ ಹೇಳ್ತಾರೆ. ಅಲ್ಲಿಗೆ ದೇವ್ಯಾನಿ ಬರ್ತಾಳೆ. ಆಗ ದೇವ್ಯಾನಿ ಭೂಮಿ ಬಾಯಿ ಬಿಡಿಸೋದಕ್ಕೆ, ಏನು ವಿಷಯ ಗೊತ್ತಾಯಿತು ಭೂಮಿ, ಆ ರೌಡಿ ಬಗ್ಗೆ, ನಿನ್ನ ತಾಯಿ ಕೇಸಿನ ಬಗ್ಗೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಆ ಭದ್ರ ಅನ್ನೋ ರೌಡಿ ಇದ್ದಾನಲ್ವಾ, ಅವನ ಚಿತ್ರನೆಲ್ಲ ಎಲ್ಲ ಕಡೆ ಪೊಲೀಸ್ನವರು ಅಂಟಿಸಿದಾರಂತೆ ಅಂತ ಹೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಇದು ಹಳೆ ವಿಷಯ ಅಲ್ವಾ ಭೂಮಿ ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಇಲ್ಲ ಆಂಟಿ, ಇದು ಹೊಸ ವಿಷಯನೇ, ಇವಾಗ ಆ ರೌಡಿ ಬಗ್ಗೆ ನಮ್ಮ ಸಾಹೇಬ್ರಿಗೆ ಅನುಮಾನ ಬಂದಿದೆ. ಆಗ ದೇವ್ಯಾನಿ ಕೇಳ್ತಾಳೆ, ಹೌದಾ, ಅದು ಹೇಗೆ ಅನುಮಾನ ಬಂತು ಅಜಿತ್ಗೆ ಅಂತ ಕೇಳ್ತಾರೆ. ಆಗ ಭೂಮಿ ಹೇಳ್ತಾಳೆ, ಅದು ಅವ್ರ ಸ್ಟೇಷನ್ನಲ್ಲಿ CCTV ಫುಟೇಜ್ನಲ್ಲಿ ನನ್ನನ್ನು ಆ ರೌಡಿ ಹಿಂಬಾಲಿಸ್ತಿದ್ದ. ಭದ್ರ ಉಪಯೋಗಿಸ್ತಿದ್ನಲ್ಲ ಆ ಫೋನ್ ನಂಬರ್ನ ಪತ್ತೆ ಹಚ್ಚಿದ್ರೆ ಅವನ ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೊಳ್ಬಹುದು ಅಂತ ಸಾಹೇಬ್ರೆ ಹೇಳಿದ್ರು ಅಂತ ಭೂಮಿ ಹೇಳಿದಾಗ ಅದನ್ನು ಕೇಳಿ ದೇವ್ಯಾನಿಗೆ ಶಾಕ್ ಆಗುತ್ತೆ. ಆಗ ಭೂಮಿ ಹೇಳ್ತಾಳೆ, ಸರಿ ಅತ್ತೆ, ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಇರು ಕಾರ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಕಾರೆಲ್ಲ ಬೇಡ ಅತ್ತೆ, ನಾನು ಸೈಕಲಲ್ಲೇ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಅತ್ತೆ ಹೇಳ್ತಾರೆ, ಬೇಡಮ್ಮ ಸೈಕಲೆಲ್ಲ ಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅತ್ತೆ, ಇವತ್ತೊಂದಿನ ನಾನು ಸೈಕಲಲ್ಲೇ ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಸಂಗೀತ ಒಪ್ಕೊಳ್ತಾರೆ. ಈ ಕಡೆ ದೇವ್ಯಾನಿ ತುಂಬಾ ಟೆನ್ಷನ್ ಮಾಡಿಕೊಂಡು, ದೇವ್ರೇ ಏನು ಮಾಡಲಿ, ಆ ಭದ್ರ ಸಿಕ್ಕಾಕೊಂಡಿದ್ರೆ ಅವನ ಫೋನ್ನಲ್ಲಿ ನನ್ನ ನಂಬರು ಸಿಗುತ್ತೆ, ನಾನು ಸಿಗಾಕೊಂಡ್ಬಿಡ್ತೀನಿ, ಏನು ಮಾಡಲಿ ಅಂತ ದೇವ್ಯಾನಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಿರ್ತಾರೆ. ಅದನ್ನು ಅಜಿತ್ ನೋಡ್ತಾನೆ. ಈ ಕಡೆ ಭೂಮಿ ದೇವಸ್ಥಾನಕ್ಕೆ ಹೋಗಿ, ದೇವ್ರೇ ನನ್ನ ಅಮ್ಮನ ವಿಷಯದಲ್ಲಿ ಅಜಿತ್ ಸಾಹೇಬರು ನನಗೆ ತುಂಬಾ ಸಹಾಯ ಮಾಡ್ತಿದ್ದಾರೆ, ಅಜಿತ್ ಸಾಹೇಬ್ರಿಗೆ ಒಳ್ಳೇದಾಗಬೇಕು, ಅವ್ರು ಮಾಡಿರೋ ಕೆಲಸದಲ್ಲಿ ಅವರಿಗೆ ಒಳ್ಳೇದೇ ಆಗಬೇಕು ಅಂತ ಭೂಮಿ ದೇವಸ್ಥಾನದ ಮುಂದೆ ಬಂದೆ ಕಾಯಿ ಹೊಡಿತಾಳೆ. ಆದರೆ ಆ ಕಾಯಿ ಹಾಳಾಗಿರತ್ತೆ. ಅದನ್ನು ನೋಡಿ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೇ, ಇದೇನಿದು ಕಾಯಿ ಹಾಳಾಗಿದೆಯಲ್ಲ, ಹಾಗಾದರೆ ಇದು ಅಪಶಕುನನ, ಅಜಿತ್ ಸರ್ಗೆ ಒಳ್ಳೇದಾಗಲಿ ಅಂತ ಕಾಯಿ ಹೊಡೆದೆ, ಆದರೆ ಈ ಕಾಯಿ ಹಾಳಾಗಿದೆ, ಅವ್ರಿಗೇನಾದರೂ ತೊಂದರೆ ಆದರೆ ನಾನೇನು ಮಾಡಲಿ ಅಂತ ತಕ್ಷಣ ಭೂಮಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ಆದರೆ ಈ ಕಡೆ ದೇವ್ಯಾನಿ ದೊಡ್ಡ ಪ್ಲ್ಯಾನೇ ಮಾಡಿರ್ತಾರೆ. ದೇವ್ಯಾನಿ ಭದ್ರನ್ ಕಾಲ್ ಮಾಡಿ ಅಜಿತ್ ಕಥೆನ ಮುಗಿಸೋದಕ್ಕೆ ಹೇಳಿರ್ತಾಳೆ. ಭದ್ರ ಸಹ ಅಜಿತ್ನ ಫಾಲೋ ಮಾಡಿಕೊಂಡು ಬರ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಅಜಿತ್ಗೆ ದೇವ್ಯಾನಿನೇ ಭೂಮಿ ಅಮ್ಮನ ಸಾಯಿಸಿದ್ದು ಅಂತ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.